ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರೋ ಲೇಸ್ ವರ್ಕಲ್ಲಿ ಡಿಸೈನ್ನ ಮಾಡೋಣ. ಸೊ ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೇಗಿನ ಇದೇ ವಿಡಿಯೋದಲ್ಲಿ ಬ್ಲೌಸ್ ಲಟ್ಕನ ಯಾವ ರೀತಿ ಡಿಸೈನ್ ಆಗಿ ಮಾಡೋದು ಅಂತ ತೋರಿಸಿದ್ದೀನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಕೂಡ ತುಂಬ ಸಿಂಪಲಾಗಿ ಈಸಿಯಾಗಿ ಒಂದು ಡಿಸೈನ್ನ ಸ್ಟಿಚ್ ಮಾಡ್ಬೋದು. ಇವಾಗ ನೋಡಿ, ನಾನು ನಾರ್ಮಲಾಗಿ ಬ್ಲೌಸ್ನ ಯಾವ ರೀತಿ ಅಳತೆ ತಗೊಂಡು ಕಟ್ ಮಾಡಬೇಕಲ್ವ, ಸೊ ಅದೇ ರೀತಿ ಮಾಡಿದ್ದೀನಿ. ನೋಡಿ, ಲೆಂತಿಗೆ ಹದಿನಾಲ್ಕು ಇಂಚ್ ತೊಗೊಂಡಿದ್ದೀನಿ, ಹಾಗೆ ಫುಲ್ ಚೆಸ್ಟ್ ಬಂದು ಹನ್ನೆರಡು ಇಂಚ್ ತೊಗೊಂಡಿದ್ದೀನಿ, ಶೋಲ್ಡರ್ ಬಂದು ಮೂರು ಇಂಚು, ನೆಕ್ ಬಿಡ್ತು ಬಂದು ಎರಡೂವರೆ ಇಂಚು, ಹಾಗೆ ನೆಕ್ ಲೆಂತ್ ಬಂದು ಹತ್ತು ಇಂಚು ತೊಗೊಂಡು ಇವಾಗ ನಾನಿವಾಗ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಸೊ ಇದೇ ರೀತಿ ನೀವು ಕೂಡ ಮಾರ್ಕ್ ಹಾಕ್ಕೊಳ್ಳಿ. ಇವಾಗ ಇದರಲ್ಲಿ ನಾವು ಶೇಪನ್ನ ತೆಗೆಯೋಣ. ನೋಡಿ, ನಾರ್ಮಲಾಗಿ ಈ ರೀತಿ ಶೇಪ್ನ ತೆಗಿಬೇಕು. ನೋಡಿ, ಈ ರೀತಿ ತಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಇದೊಂಥರ ಶೇಪು. ನಿಮಗೆ ಇನ್ನೊಂದು ಸ್ವಲ್ಪ ಅಗಲ ಬೇಕಾದರೆ ನೀವು ಅಗಲ ಮಾಡ್ಕೋಬೋದು, ನನಗಿಷ್ಟೇ ಸಾಕು. ನೋಡಿ, ಈ ರೀತಿ ಶೇಪ್ನ ತೆಗ್ದಿದ್ದೀನಿ ನಾನು ಇವಾಗ. ನಿಮಗೆ ಇಲ್ಲೊಂದು ಸ್ವಲ್ಪ ಅಗಲ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಅಗಲ ಮಾಡ್ಕೋಬೋದು. ನಿಮಗೆ ನೆಕ್ ಯಾವ ರೀತಿ ಬೇಕು ನೋಡಿ ಆ ರೀತಿ ಮಾಡ್ಕೊಳ್ಳಿ. ಈ ರೀತಿ ಗೊತ್ತಾಗುತ್ತೆ ನಿಮಗೆ ನೆಕ್ಕು ಕರೆಕ್ಟ್ ಬಂದಿದೆಯಾ ಇಲ್ವಾ ಅಂತ. ಸೊ ಈ ರೀತಿ ನೆಕ್ ಶೇಪ್ನ ತಗೊಳ್ಳಿ. ನೋಡಿ, ಇವಾಗ ಮೇನ್ ಕ್ಲಾತನ್ನ ತಗೊಳ್ಳೋಣ. ನೋಡಿ, ಇದು ಮೇನ್ ಕ್ಲಾತು ತುಂಬ ಬಟ್ಟೆ ಜರ್ದಾಡೋ ಬಟ್ಟೆ ಇದೆ. ಸೊ ಹಾಗಾಗಿ ಏನು ಮಾಡಬೇಕಪ್ಪ ಅಂತಂದರೆ ನಾವು ಇದಕ್ಕೆ ಈ ರೀತಿ ಬ್ಲೌಸ್ನ ಮೇನ್ ಕ್ಲಾತ್ನ ಇಟ್ಟು, ಹಾಗೆ ಇದಕ್ಕೆ ಇದನ್ನು ಲೈನಿಂಗ್ನ ಇಟ್ಟು, ಗುಂಡು ಪಿನ್ ಸಿಗತ್ತಲ್ವ, ಸೊ ಗುಂಡು ಪಿನ್ನು ಇದ್ದರೆ ನಿಮ್ಮ ಹತ್ರ ಏನಿದೆ ನೋಡಿ ಸ್ಟಿಫ್ ಹಾಕೋರೋಕೆ, ಸೊ ಅದನ್ನು ಹಾಕೋಬೇಕಾಗತ್ತೆ. ಇಲ್ಲಾಂದರೆ ಬಟ್ಟೆ ತುಂಬ ಜರ್ದಾಡೋದಿದೆ, ಇದು ಜರ್ದಾಡಿ ಏನಾಗುತ್ತೆ ಹೆಚ್ಚು ಕಡಿಮೆ ಬಂದುಬಿಡುತ್ತೆ. ಸೊ ಹಾಗಾಗಿ ಈ ರೀತಿ ಇದನ್ನು ನೀಟಾಗಿ ಈ ರೀತಿ ಇಟ್ಬಿಟ್ಟು ಗುಂಡು ಪಿನ್ನ ಹಾಕೋತೀನಿ. ನೋಡಿ, ಈ ರೀತಿ ಗುಂಡು ಪಿನ್ ಸಿಗುತ್ತಲ್ವ, ಸೊ ಈ ರೀತಿ ಗುಂಡು ಪಿನ್ನ ಹಾಕೋಬೇಕು. ಈ ರೀತಿ ಗುಂಡು ಪಿನ್ನ ಹಾಕೋದ್ರಿಂದ ನಮಗೆ ಕರೆಕ್ಟಾಗಿ ಕೂರುತ್ತೆ, ಎಲ್ಲೂ ಕೂಡ ಸರಿದಾಡೋದಿಲ್ಲ. ಇನ್ನೊಂದು ಸ್ವಲ್ಪ ಮೇಲೆ ಇಟ್ಕೊಂಡೆ ಹಾಕೋಣ. ನೋಡಿ, ಈ ರೀತಿ ಮೇಲ್ಗಡೆ ಇಟ್ಟು ಹಾಕೋಬೇಕು.
ಈ ರೀತಿ ಸ್ಟಿಚ್ ಮಾಡ್ಕೊಂಡ ನಂತರ ಇವಾಗ ನಾವು ಇಲ್ಲೊಂದು ಸ್ಟಿಚ್ ಹಾಕೋಬೇಕು. ನೋಡಿ, ಈ ರೀತಿ ಸ್ಟಿಚ್ ಹಾಕೊಂಡ ನಂತರ ಇವಾಗ ಈ ಗುಂಡು ಪಿನ್ನ ತೆಗಿಯೋಣ. ಈ ರೀತಿ ಮಾಡೋದ್ರಿಂದ ಬಟ್ಟೆ ಸರ್ದಾಡೋದಿಲ್ಲ, ಸ್ಟಿಚಿಂಗು ಈಸಿ ಆಗುತ್ತೆ ನಮಗೆ ಮಾಡೋದಕ್ಕೆ. ಸೊ ಈ ರೀತಿ ಹಾಕ್ಕೊಂಡು ಸ್ಟಿಚ್ ಮಾಡೋಕ್ಕೆ ಬನ್ನಿ, ನಿಮಗೂ ಕೂಡ ಈಸಿ ಆಗುತ್ತೆ. ಬಿಗಿನರ್ಸ್ಗೂ ಇದನ್ನು ಮಾ ಟಿಪ್ನ ಫಾಲೋ ಮಾಡಲೇಬೇಕು. ಈ ರೀತಿ ನೀವು ಗುಂಡು ಪಿನ್ ಹಾಕ್ಕೊಂಡೆ ಸ್ಟಿಚ್ ಮಾಡ್ಕೊಳ್ಳಿ, ಬಟ್ಟೆ ಕರೆಕ್ಟಾಗಿ ಬರುತ್ತೆ ಎಲ್ಲ ಕಡೆಯೂ ಕೂಡ, ಓಕೆನಾ? ಒಂದು ಅರ್ಧ ಇಂಚು ಕಾಲು ಇಂಚಿನಷ್ಟು ಬಟ್ಟೆ ಬಿಟ್ಟು ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಎಡ್ಜಿಗೆ ಮಾಡ್ಕೋಬೇಡಿ. ನೀಟಾಗಿ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಈ ರೀತಿ ಕಟ್ ಮಾಡ್ಕೊಂಡ ನಂತರ ಇವಾಗ ಈ ರೀತಿ ನಾಚ್ ಹಾಕಬೇಕು ರೌಂಡು. ಇವಾಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಟರ್ನ್ ಆದಮೇಲೆ ಇವಾಗ ನೀಟಾಗಿ ಇದ್ರ ಮೇಲೆ ಇನ್ನೊಂದು ಸ್ಟಿಚ್ನ ಹಾಕೊಂಡ್ಬರ್ಬೇಕು. ಸ್ಟಿಚ್ ಆದಮೇಲೆ ಇಲ್ಲಿ ಕೆಳಗಡೆದು ಕೂಡ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡ್ಮೇಲೆ ಇವಾಗ ಕಂಪ್ಲೀಟ್ ಓವರಾಲು ಬ್ಲೌಸ್ನ ಸ್ಟಿಚ್ ಮಾಡ್ಕೊ ಅಟ್ಯಾಚ್ ಮಾಡ್ಕೋಬೇಕು ಮೇನ್ ಕ್ಲಾತಿಗೆ. ಈ ರೀತಿ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಲೇಸು, ಈ ಟೈಪಿನ ಲೇಸ್ ತೊಗೊಂಡಿದ್ದೀನಿ, ಹಾಗೆ ಅದೇ ಕಲರ್ ಕಶಿನ ತೊಗೊಂಡಿದ್ದೀನಿ. ಸೊ ಇದನ್ನು ಅಟ್ಯಾಚ್ ಮಾಡ್ತೀನಿ ಇವಾಗ. ಕಶಿನ ನಾನು ಮೂರು ಇಂಚಿಗೆ ಮಾರ್ಕ್ ಮಾಡಿ ಇಲ್ಲಿ ಮೂರು ಇಂಚಿಗೆ ಅಟ್ಯಾಚ್ ಮಾಡ್ಕೋತೀನಿ. ಸ್ಟಿಚಿಂಗ್ ಮಾಡಿದ್ಮೇಲೆ ಎರಡೂವರೆ ಇಂಚಿಗೆ ಕರೆಕ್ಟ್ ಆಗುತ್ತೆ ಅದು. ಶೋಲ್ಡರ್ ಇನ್ನೂ ಸ್ಟಿಚ್ ಮಾಡಿಲ್ಲ ಅಲ್ವಾ, show shoulder half inch stitch ಮಾಡಿದಾಗ ಕರೆಕ್ಟಾಗಿ ಎರಡೂವರೆಗೆ ನಮ್ಮದು ಕಶಿ ಅನ್ನೋದು ಬರುತ್ತೆ.
ಇಷ್ಟಕ್ಕೆ ಸ್ಟಿಚ್ ಮಾಡಬೇಕಾ ಅಂತ ಕೇಳ್ಬೋದು ನೀವು. ಏನಿಲ್ಲ, ಇಷ್ಟೇ ಇದಕ್ಕೆ ಸ್ಟಿಚ್ ಮಾಡಬೇಕಂತ ಏನಿಲ್ಲ. ಬಟ್ ಇಷ್ಟು ಗ್ಯಾಪ್ ಬಿಟ್ಟು ಸ್ಟಿಚ್ ಮಾಡೋದ್ರಿಂದ ಚೆನ್ನಾಗಿ ಕೂರುತ್ತೆ. ಇಲ್ಲಾಂದರೆ ಕುತ್ತಿಗೆ ಮೇಲೆ ಕಶಿನ ಅಟ್ಯಾಚ್ ಮಾಡ್ಕೊಂಡಂಗೆ ಆಗುತ್ತೆ. ಸೊ ಹಾಗಾಗಿ ಈ ಕಡೆ ಕೂಡ ಮೂರು ಇಂಚಿಗೆ ಮಾರ್ಕ್ ಹಾಕಿ ಕಶಿನ ಅಟ್ಯಾಚ್ ಮಾಡ್ಕೋತೀನಿ. ಹಾಗೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಟೈಲರಿಂಗ್ ಟಿಪ್ಸು, ಟ್ರಿಕ್ಸು ಎಲ್ಲದ್ರ ಬಗ್ಗೆ ನಮ್ಮ ಚಾನಲ್ನಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಇರುತ್ತೆ, ನೀವು ತಿಳ್ಕೊಬೋದು. ಸೊ ಹಾಗೆ ಈ ವಿಡಿಯೋನ ಯೂಸ್ಫುಲ್ ಆಗೋರಿಗೆ ಶೇರ್ ಕೂಡ ಮಾಡಿ. ಇವಾಗ ನೋಡಿ, ಇದನ್ನು ಲೇಸ್ನ ಅಟ್ಯಾಚ್ ಮಾಡೋಣ. ನೋಡಿ, ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಇಲ್ಲೊಂದು ಸ್ವಲ್ಪ ಶೇಪ್ನ ಟರ್ನ್ ಮಾಡಿಕೊಂಡು ಇಲ್ಲಿ ನಾನು ಈ ರೀತಿ ಮೂಲೆನ ತಗೋತೀನಿ. ಇದು ಎಕ್ಸ್ಟ್ರಾ ಇರುವಂಥ ಲೇಸ್ನ ಕಟ್ ಮಾಡಿ ತೆಗಿಯೋಣ. ಇವಾಗ ಇನ್ನೊಂದು ಬಾಜುನು ಸ್ಟಿಚ್ ಮಾಡ್ಕೊಂಬರ್ಬೇಕು, ಅಂದ್ರೆ ಸ್ಟಿಫ್ ಆಗಿ ಕೂರುತ್ತೆ. ಒಂದು ಕಡೆ ಅಷ್ಟೇ ಸ್ಟಿಚ್ ಮಾಡಿ ಬಿಡೋ ಹಾಗಿಲ್ಲ. ಹಾಗೆ ಇಲ್ಲೊಂದು ಸ್ವಲ್ಪ ಬೆಂಡ್ ಪಟ್ಟಿಯಲ್ಲಿ ನೋಡಿ, ಇಷ್ಟೇ ಏನು ಟಕ್ಸ್ ಪಾಯಿಂಟ್ ಹಿಡ್ದೀನಲ್ವ, ಸೊ ಇಲ್ಲಿಗಷ್ಟೇ ನಾನು ಒಂದು ಸ್ವಲ್ಪ ಲೇಸ್ನ ಅಟ್ಯಾಚ್ ಮಾಡ್ತೀನಿ. ಲುಕ್ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಫುಲ್ ಏನು ಅಟ್ಯಾಚ್ ಮಾಡ್ತಿಲ್ಲ, ಟಕ್ಸ್ ಪಾಯಿಂಟಿಂದ ಟಕ್ಸ್ ಪಾಯಿಂಟ್ವರೆಗೂ ಅಷ್ಟೇ. ಈ ರೀತಿ ಮಡಚ್ಕೊಂಡು ಸ್ಟಿಚ್ ಮಾಡ್ಕೋಬೇಕು, ಇಲ್ಲಾಂದರೆ ಲೇಸು ಎಳೆಬಿಡುತ್ತೆ. ನೋಡಿ, ಕರೆಕ್ಟಾಗಿ ಟಕ್ಸ್ ಪಾಯಿಂಟ್ವರೆಗೇ ಕರೆಕ್ಟಾಗಿ ಬಂತು. ಸೊ ನಿಮಗಿಷ್ಟ ಆಯಿತು ಅಂತಂದರೆ ನೀವು ಫುಲ್ ಕೂಡ ಅಟ್ಯಾಚು ಮಾಡ್ಕೋಬೋದು. ಇವಾಗ ಇನ್ನೊಂದು ಸೈಡ್ ಕೂಡ ಲೇಸಿಂದು ಬಾಜುದು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಅಗಲ ಇರುವಂಥ ಲೇಸ್ನ ಯಾವತ್ತಿದ್ರೂ ನಾವು ಡಬಲ್ ಸ್ಟಿಚ್ಚೇ ಮಾಡ್ಕೋಬೇಕು, ಇಲ್ಲಾಂದರೆ ಒಂದು ಸೈಡು ನಿಂತ್ಕೊಂಡಂಗೆ ಆಗುತ್ತೆ. ಹಾಗೆ ಇದೇ ವಿಡಿಯೋದಲ್ಲಿ ಬ್ಲೌಸ್ಗೆ ಲಟಕನ್ ಕೂಡ ಯಾವ ರೀತಿ ಡಿಸೈನಿಂದು ಮಾಡೋದಂತ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಬ್ಲೌಸ್ ರೆಡಿ ಆಗೋಯ್ತು ಅಂತ ಸ್ಕಿಪ್ ಮಾಡಿ ಹೋಗಿಬಿಟ್ಟಿರಾ. ಇದರಲ್ಲೇ ನಾನು ನಿಮಗೆ ಲಟ್ಕನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಡಿಸೈನಿಂಗಾಗಿ.
ನೋಡಿ, ಈ ರೀತಿ ಎರಡು ಬಟ್ಟೆನ ಕಟ್ ಮಾಡಿಕೊಂಡು ಇದಕ್ಕೆ ಈ ರೀತಿ ಸೆಂಟ್ರಲ್ಲಿ, ತ್ರಿಭುಜಾಕಾರದ ಸೆಂಟ್ರಲ್ಲಿ ಕೊಟ್ಟು ಇದನ್ನು ನೋಡಿ ಈ ರೀತಿ ಫೋಲ್ಡ್ ಅಂದರೆ ಕಶಿ ಹತ್ತಿರ, ಹಾಗೆ ಇನ್ನೊಂದು ಬಾಜುದು ಕೂಡ ಕಶಿ ಹತ್ತಿರ ಇಟ್ಟು ಅದನ್ನು ಈ ರೀತಿ ಡಬಲ್ ಅಂದರೆ ಎರಡೂ ಸೇರಿಸಿ ನಾವು ಸ್ಟಿಚ್ ಹಾಕೋಬೇಕಾಗತ್ತೆ. ಈ ಥರ ಬಟ್ಟೆಗೆ ಈ ಒಂದು ಲಟ್ಕನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಾರಿ ಫ್ರೆಂಡ್ಸ್. ಸೊ ನೋಡಿ ಯಾವ ರೀತಿ ಬಂತು ಅಂತ. ಇನ್ನೊಂದಕ್ಕೂ ಕೂಡ ಅದನ್ನೇ ಅದೇ ರೀತಿಯೇ ಮಾಡ್ಕೊಳ್ಳೋದು. ಇದ್ರದ್ದು ಕ್ಲಿಯರಾಗಿ ವೀಡಿಯೋ ಬೇಕು ಅಂತಂದರೆ ನನ್ನ ಚಾನಲ್ನಲ್ಲಿ ಇದೆ ಇದ್ರದ್ದು ಕ್ಲಿಯರಾಗಿ ವೀಡಿಯೋ. ಸೊ ನೀವು ಬೇಕು ಅಂದರೆ ಅದನ್ನು ಕೂಡ ಚೆಕ್ ಮಾಡ್ಕೋಬೋದು. ನೋಡಿ, ಈ ರೀತಿ ಇಟ್ಕೊಂಡು ಲಟ್ಕನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಎರಡಕ್ಕೂ ಕೂಡ ಲಟ್ಕನ್ನು ರೆಡಿ ಆಯಿತು. ನೋಡಿ ಯಾವ ರೀತಿ ಬಂದಿದೆ ಅಂತ. ಸೊ ಬ್ಲೌಸು ಹೇಗೆ ಬಂತು ಅಂತ ನೋಡೋಣ. ಈ ರೀತಿ ಸಿಂಪಲ್ ಡಿಸೈನ್ಸ್ಗಳನ್ನ ಅಂದರೆ ಬಿಗಿನರ್ಸ್ ಇರ್ತಾರಲ್ವ, ಇನ್ನೂ ಟೈಲರಿಂಗ್ ಕಲಿತಿರ್ತಾರೆ. ಸೊ ಈ ರೀತಿ ಸಿಂಪಲ್ ಸಿಂಪಲ್ ನೆಕ್ಗಳನ್ನ ಶೇಪ್ಗಳನ್ನ ಸ್ಟಿಚ್ ಮಾಡ್ಕೊಂಡು ಕಲ್ಕೊಂಡು ಹೋದರೆ ಅವರಿಗೆ ಡಿಸೈನ್ ಮುಂದೆ ಯಾವುದೇ ನೆಕ್ ಡಿಸೈನ್ ಕೊಟ್ಟರು ಈಸಿ ಆಗತ್ತೆ. ಸೊ ಇದು ಫಸ್ಟು ಮೇನ್, ಈ ರೀತಿ ನೆಕ್ಗಳನ್ನೆಲ್ಲ ಕಲ್ಕೋಬೇಕು. ಇದೇ ಬರದೇ ಇದ್ದರೆ ನಮಗೆ ಯಾವ ಡಿಸೈನು ಬರಲ್ಲ ಅನ್ಕೋತೀನಿ. ಸೊ ನೋಡಿ ಯಾವ ರೀತಿ ಆಗಿದೆ ಬ್ಲೌಸು ಅಂತ ನಿಮಗೆ ಕ್ಲೋಸಪ್ಪಲ್ಲೇ ಒಂದು ಸ್ವಲ್ಪ ವೀಡಿಯೋ ಮಾಡಿ ತೋರಿಸ್ತೀನಿ ಲಾಸ್ಟಿಗೆ, ಓಕೆನಾ? ಯಾವ ರೀತಿ ಹೇಗೆ ಕಾಣಿಸುತ್ತೆ ನೋಡೋಕ್ಕೆ ಅಂತ. ವೇರ್ ಮಾಡಿದಾಗಂತೂ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಲಟ್ಕನ್ ಕೂಡ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅದಕ್ಕೆ ಅಲ್ವಾ? ಸೊ ಈ ಒಂದು ಡಿಸೈನ್ನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಯೂಸ್ಫುಲ್ ವೀಡಿಯೋಸ್ಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಸಹ ಕೊಡಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಮಾಡರ್ನ್ ನೆಕ್ ಡಿಸೈನ್ ಅಂತಾರಲ್ವ, ಸೇಮ್ ಅದೇ ರೀತಿಯೇ ಆಗಿದೆ ಅಲ್ವಾ?